ಈಗ ಇಳಿದು ನೋಡ್ರಿ, ನನಗದೆ ಇಲ್ಲೇ ಗುದ್ದು ಇಲ್ಲೇ ಸಾಯ್ಸಕ್ಕೆ ಬರ್ತೈತಿ.
ಯಾಪನ ಹಟ್ಟಾತೈತಿ ನೋಡ್ರಿ. ಇಲ್ಲಿ ಏನೋ ಒತ್ಕೋದೈತಿ ನೋಡ್ರಿ, ಆಗ್ಲಾಗಂತದ ಆಗ್ಲೈತಿಲ್ಲ, ಅದು ಅಂಥದ್ದು ಐತಿ ನೋಡ್ರಿ ಇಲ್ಲಿ. ಆದ್ರೆ ಏನು ಒತ್ತಕಾಕ ಬರತೈತೆ, ಆಗ್ಲೇನು ಒತ್ತಕಾಕ ಬರತ್ತಿರ್ಕಿಲ್ಲ. ಓಹೋ, ಈ ನೀರು ಸ್ಟಾಪ್ ಆಗಿದಂಗೆ ಕಾಣಿಸ್ತೈತೆ ನೋಡ್ರಿ. ಸ್ಟಾಪ್ ಆಕೈತಿ, ಏನಾಕೈತಿ? ಹೇ ನೀರ ಮ್ಯಾಗ.
ನಮಸ್ತೆ ಕರುನಾಡು, welcome back to Swarabh channel. ಬರ್ರಿ ಇವತ್ತು ಮತ್ತೊಂದು ಸಲ ಆಡ್ನು BGMI. ಬರ್ರಿ ಚಾಲು ಮಾಡೋಣ. ನ್ಯೂ ಅಪ್ಡೇಟ್ ಒಂದು ಮ್ಯಾಚ್ ಆಡಿದ ನೋಡಿದ್ರ ಮ್ಯಾಗ ಅದು ನೋಡ್ರಿಕೆ ಅಂದ್ರೆ ಈ ಥರ ಹಿಂದೆ ನೋಡ್ಕೊಂಬರ್ರಿ, ಅದು ಚಲೋ ಆಗೈತಿ. ಈ ವಿಡಿಯೋದಾಗೂ ಚಿಕನ್ ಏನಾರು ಹೊಡ್ಯಕ್ಕೆ ಟ್ರೈ ಮಾಡೋಣ. ನಮ್ಮ ಟೀಮ್ಮೇಟ್ಗಳು ಚಲೋ ಇದ್ರೂ ಆಕೈತಿ, ನಾವು ಒಟ್ಟು ನೆಟ್ಟಾಗಿ ಆಡ್ರೆ ಚಿಕನ್ ಆಕೈತಿ. ಬರೀ ಸ್ಟಾರ್ಟ್ ಆತು ನೋಡ್ರಿ. 3 ನಂಬರ್ ನಾನು ಈ ಸಲ ಹೆಂಗೆ ಆಕೈತಿ ನೋಡು ಬರೀ ಮ್ಯಾಚ. ಬಂತ್ರೆ ಪ್ಲೇನ. ಈ ಮ್ಯಾಚ್ದಾಗ ಫಸ್ಟ್ ಇವೆಂಟಿಗೆ ಎಲ್ಲಿನ್ರಿ ಅದ ನಾನು ಫಿಕ್ಸ್ ಫಸ್ಟ್ ಇವೆಂಟ್ದಾಗ ಇಳಿಯೋದು. ನೋಡ್ರಿ ಫಸ್ಟ್ ಇವೆಂಟ್ದಾಗ ಎಷ್ಟು ಕಿಲ್ ತಗೋಬೋದು ಅಂತ. ಇಲ್ಲೇ ಐತೆ. ಏ, ಯಾವ ಇಲ್ಲಿ ಮಾರ್ಕ್ ಹಾಕತ್ಲೆ ಇವ 1 ನಂಬರ್. ನನಗೆ ಇದು ನನಗೆ ಇಳಿಸೋದೈತಿ. ಬರೀ ನಾವು ಫಸ್ಟ್ ಇವೆಂಟ್ದಾಗ ಇಳಿನು ಬಂತು ನೋಡ್ರಿ. ಸ್ವಯಂ ಅಂತ ಬೇಕು, ದೂರ ಭಾಳ ಐತೆ ಕಾಣಿಸ್ತೈತಿ. ಓಹೋ, ಭಾಳ ದೂರ ಐತ್ರಿ. ಅಲ್ಲಿ ಮಟ್ಟ ಹೋಗ್ತಾವಿಲ್ಲೋ ಡೌಟ, ನೋಡು ಬರ್ರಿ, ಟ್ರೈ ಮಾಡೋಣ. ಓಹೋ, ನಾ ಒಬ್ಬ ಇಲ್ಲಿದೆ, ಎಲ್ಲರೂ ಒನ್ ಫೋರ್ಡ್ ಇದ್ದಾರೆ. 4 ನಂಬರ್, ಹಾಂ 4 ನಂಬರ್ ಬರತ್ತ, 4 ನಂಬರ್ 4 ನಂಬರ್ ಅದಾನು. ಅಲ್ಲಿ ಮಟ್ಟ ಹೋಗೋ ಡೌಟ ಕಾಣಿಸ್ತೈತ್ರಿ ನೋಡಿ. ಇಲ್ಲಿ ದೂರ ಭಾಳ ಆಗೈತಿನ. ಓಹೋ, ನಂದು ಪ್ಯಾರಾಶೂಟ್ ತೆಗಿಯಾಕೆ ಬಂತು ನೋಡ್ರಿ. ತೆಗೀತು. ಇನ್ನು ಪ್ಯಾರಾಶೂಟ್ಲಿನ ಹೋಗ್ಬೇಕು ಅಲ್ಲಿ ಮಟ್ಟ. ಪ್ಯಾರಾಶೂಟಿಂಗ್ ಮುಂದೆ ಹಿಡಿದ್ರೆ ಇಲ್ಲೇ ಬಿದ್ದು ಬಿಡ್ತೇವೆ ರೀ. ಹಂಗೆ ಹಗುರ ಹೋಗ್ಬೇಕಿನ. ಪ್ಯಾರಾಶೂಟ್ ಮೊನ್ನೆ ತೊಗೊಂಡು ನೋಡ್ರಿ ಹೆಂಗೈತೆ ಹೇಳ್ರಿ.
ನೀವೇನ್ ಬಿಡ್ರಿ ಸಾವ್ಕಾರ ಮುಂದೆ.
ಕಮೆಂಟ್ ಮಾಡಿರಿ ಪ್ಯಾರಾಶೂಟ್ ಏನಾರ ಚಲೋ ಐತಿ ನೋಡ್ರಿ. ಇವರೆಲ್ಲ ಇಲ್ಲೇ ಬೀಳತ್ತಾರ, ನಾವು ಹಂಗೆ ಹಿಡ್ದಂದ್ರೆ ಅಲ್ಲೇ ಬಿದ್ದು ಬಿಡ್ತೇನೆ. ತಾನು ಹೋಗ್ತೀನಿ ಅಲ್ಲಿ ಮಟ್ಟ. ಈಗ ಸ್ವಲ್ಪ ಟೈಮ್ ಆಕೈತಿ, ಇರಲಿ ಆರಾಮ ಹೋಗೋಣ. ಓಹೋ, ಆದ್ರೆ ಟೈಮ್ ಆದ್ರೆ ಅಲ್ಲಿ ಒಳಗೆ ಎನ್ಮಿಗಳಿಗೆಲ್ಲ ಗನ್ ಸಿಕ್ಕಿರ್ತಾವೆ. ಸಿಗ್ಲಿ ಬಿಡೋರಿ ಗನ್ನ ಸಿಕ್ಕರು ಇವೆಂಟ್ ಎಲ್ಲ ಮುಗಿಸ್ಕೊಂಡು ತೊಗೊಂಡ ಬರೋಣ. ಅದನ್ನು ಇದು ಅಲ್ಲ ಒಂದು ಇದ್ರದೈತಲ್ಲ ತ್ರಿಶೂಲ ಅಂತ ತೊಗೊಂಡೆ ಬರೋಣ ರೀ. ಈ ಸಲ ಟ್ರೈ ಮಾಡೋಣ ತ್ರಿಶೂಲ್ ತೊಗೊಂಬರಕ್ಕೆ. ಆದ್ರೆ ಆಯಿತು. ಇಲ್ಲೇ ಒಂದು ಜಗ್ಗಿ ಕಿಲ್ ಆದ್ರೆ ಮಸ್ತ್ ಆಕೈತಿ ಗೇಮ್ ಪ್ಲೇ. ಇನ್ನೊಂದು ಸ್ವಲ್ಪ ಹೊಕ್ಕ ಬಿಡ್ತಾರೊಳಗೆ. ಇಲ್ಲೇನು ಮ್ಯಾಗ ಯಾರೇನು ಇಳ್ದಂಗೆ ಕಾಣಿಸಂಗಿಲ್ಲ, ಮ್ಯಾಗ ಯಾರು ಇಳ್ದಿಲ್ಲ, ಒಳಗೆ ಇದ್ದಿರ್ಬೋದು ಎಲ್ಲರೂ. ನೋಡಿ ಮ್ಯಾಗ ಇಲ್ದಿರ ಇಲ್ಲೇ ಕಾಣಿಸ್ರು, ನಾನು ಹೆಟ್ಟೆ ಬಿಡ್ತೀರ ಹೋಗಿ. ಬಂತು ಬರ್ರಿ ತಳ ಬಂದು ನೋಡ್ರಿ. ಹಾಂ, 4 ನಂಬರ್ ಹೋದ್ ನೋಡ್ರಿ. ಬರೀ ಇವೆಂಟಿಗೆ ತಳಗ ಹೋಗೋಣ.
ಹಾಂ, ಹೈ, ಅವನ ಅಜ್ಜಿ ಅವನ ಯಾವ ಬರತ್ತ ನೋಡ್ರಿ. ಈಗ ಇಳಿದ್ ನೋಡ್ರಿ ನನಗದೆ ಹಗ್ಗು ಇಲ್ಲೇ ಗುದ್ದು ಇಲ್ಲೇ ಸಾಯ್ಸಕ್ಕೆ ಬರ್ತೈತಿ. ಅವನು ನಾನು ಹೊಡ್ಯಾಕತ್ತಾನ. ಈ ಥರ ಸ್ವಲ್ಪ ಕಂಟ್ರೋಲ್ ಬರೋಬ್ಬರ ಆಗುತ್ತೆ. ಬರ್ರಿ ತೆಳಗೆ ಒಂದು ಬರ್ರಿ. ಅವ ಹಿಂತೇಳಿ ಅವ ತಳಗ ತಳಗ ಬರ್ಬೇಕಲ್ಲ ಅವ ಇಳಿದು. ಹಾಂ, ಬಂದು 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 ಪಟ್ನ ಗನ್ ಗನ್ ಸಿಕ್ಕು, ಗನ್ ಸಿಕ್ಕು ರೀ. ಹೆಟ್ಟಾಕತಿ ಹೆಟ್ಟಾಕತಿ. ಅವ ಬಂದ ಬಂದ ಬಂದ, ಯಾರೋ ಬಂದ, ಯಾರೋ ಬಂದ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮ್ಯಾಗಿನ ಒಂದು ಕಾಣಿಸ್ತೈತೆ ನೋಡ್ರಿ, ಗನ್ ಸಿಕ್ಕೈತಿ, ಹೆಟ್ಬೇಕು. ಹಾಂ, ಸತ್ತ. ಆಗಲೇ ಹೊಡ್ಯಾತಿಲ್ಲ ಅವನ್ ಕಾಣಿಸ್ತೈತೆ ನೋಡ್ರಿ. ಸತ್ತ ಮಗ. ಹೇಳತ್ತೆ ತಳಗ ಬರ್ಬೇಕಂತ. ಯಾರು ಅದಾರ ಇನ್ನ? ಇನ್ನೊಬ್ಬ ಇದ್ದಿರ್ಬೋದು. ಒಂದು ಕಿಲೋ ಆತ್ರಿ. ಹಾಂ, ಬಂದು ನೋಡ್ರಿ, ಬಂದು ಯಾರೋ ಬಂದ್ರು. ಓಡಂಟ ಓಡಂಟ. ಇವನೊಬ್ಬನ ಹೇಳ್ಯಾನ. ಬಂದು ಒಳಗೆ ಹೋದ, ಒಳಗೆ ಲೂಟ್ ಮಾಡಕ್ಕೆ ಹೋಗ್ಯಾರ. ಬಂದು ಸಿಕ್ಕ, ಸತ್ತ ಮಗ. ಎರಡು ಕಿಲೋ ಆತು ನೋಡಿ. ಇಲ್ಲಿ ಹೊಡೆದ ಪಾಟ್ನ ಅವನು ಕಿಲ್ ತಗೋನು. ಎರಡು ಕಿಲ್ ಸಿಕ್ತು. ಇನ್ನು ನಮ್ಮ ಲೂಟ್ ಸ್ಟಾರ್ಟ್ ಮಾಡೋ ಬನ್ನಿ. ಗ್ರೆನೇಟ್, ಗನ್, ಸ್ಕ್ಯಾರೆಲ್, M4 ಸಿಕ್ಕರೆ ಚಲೋ ಆಕೈತಿ. ಹೆಲ್ಮೆಟ್, ಇದು ಒಂದು ಹೆಲ್ತ್ ಕಿಟ್, ಸ್ಮೋಕ್ಸ್ 50 ಸಿಗತ್ತವು. ಫಸ್ಟ್ ಕ್ಲಾಸ್ ಲೂಟ್ ಆದರೆ ಚಲೋ ಆಕೈತಿ. ಗೇಮ್ ಪ್ಲೇ ಮಸ್ತ್ ಆಕೈತಿ. ಆರಾಮ್ಸೆ ಎಲ್ಲರೂ ಹೆಡ್ಬೋದು. ಯಾರೋ ಬರತ್ತಾರ ಕಾಣಿಸ್ತೈತಿ ನೋಡಲ್ಲ. ಯಾವ ಹೊಂಟಾನೋ ಆ ಡ್ರ್ಯಾಗನ್. ಹಾಂ, ಅಲ್ಲೇ ಇಳಿದ, ಅಲ್ಲೇ ಇಳಿದಂಗೆ ಕಾಣಿಸ್ತೈತಿ. ಮ್ಯಾಗೂ ಇದ್ದಿರ್ಬೋದು. ಎಲ್ಲ ಕಡೆ ಭಾಳ ಮಂದಿ ಐತಿ. ಹುಷಾರ್ಲಿ ಆಡ್ಬೇಕು ಸ್ವಲ್ಪ. ಅದು ಫುಟ್ ಸ್ಟೆಪ್ ಕೇಳಾಕತ್ತಿರಬಹುದು. ಇಲ್ಲಿ ಯಾರು ತೆಳಗೆ ಯಾರು ಏನು ಇಳಿದಿಲ್ಲ, ಎಲ್ಲ ಕ್ಲಿಯರ್ ಐತಿ ಇಲ್ಲಿ ತೆಳಗೆ. ಇಲ್ಲೇ ಹಾಂ, ಬಂದು ನೋಡ್ರಿ, ಇಲ್ಲ ಬಂದು ನೋಡ್ರಿ ಅವ ನೋಡ್ರಿ ಅದ ತೆಳಗೆ ಬರ್ತಾನೆ ಇಲ್ಲಿ. ಇಲ್ಲೇ ನಿಲ್ಲು ಕಾಯು ನೀವು. ಈ ಕಡೆ ಬಂದ, ಈ ಕಡೆ ಬಂದ. ಏ, ಒಳಗೆ ಲೂಟ್ ಇವೆಂಟ್ದಾಗ ಒಳಗೆ ಹೊಂಟ್ರ ಕಾಣಿಸ್ತೈತಿ ನೋಡ್ರಿ. ನೋಡ್ರಿ, ಹಾಂ, ಜಿಗದ್ ನೋಡ್ರಿ, ಜಿಗದ ಜಿಗದ. ಹ್ಞೂ, ಒಳಗೆ ಹೋದ್ರ ಮನೆ ಒಳಗೆ. ನಾವೆಲ್ಲ ಲೂಟ್ ಮಾಡ್ಕೊಂಬರೋಣ ಬನ್ನಿ. ಯಾರ್ದೋ ಫುಟ್ ಸ್ಟೆಪ್ ಕೇಳತ್ತೆ ನೋಡಿ. ನೋಡಿ, ಯಾರೋ ಇದ್ದಿರಬಹುದು. ಫುಟ್ ಸ್ಟೆಪ್ ಕೇಳತೈತೆ ಯಾರ್ದು. ಯಾವ ಬಾಂಬ್ ಹಾಕಿದ? ಈಚೆ ಕಡೆಯಿಂದ ಬಾಂಬ್ ಬಂತು ನೋಡ್ರಿ, ಎರಡು ನಂಬರ್ ಕಡೆಯಿಂದ. ಓಹೋ, ಎರಡು ನಂಬರ್ ಕಡೆಯಿಂದ ಬಾಂಬ್ ಬಂತು. ಫೈರು ಸ್ಟಾರ್ಟ್ ಆತು. ಹಾಂ, ಫೈರು ಸ್ಟಾರ್ಟ್ ಆತು ನೋಡ್ರಿ. ಎರಡು ನಂಬರ್, ಎರಡು ನಂಬರ್, ಎರಡು ನಂಬರ್, ಎರಡು ಹಟ್ಟಿರಿ, ಹಟ್ಟಿರಿ, ಎರಡು ನಂಬರ್ ಹಟ್ಟಿರಿ ಪಟ್ನ. ಎರಡು ನಂಬರ್ ಬಚ್ಚ ಬಾ, ನಿಲ್ಪ ನಿಂಗೆ ಅಲ್ಲಿ ನಿಲ್ಲು ಪಟ್ನ. ಇನ್ನೊಂದು ಸತ್ತ ಸತ್ತ ಬಿಟ್ಟ ಎರಡು ನಂಬರ್. ಏ ಯಾವ್ದು ಬಂದು ಇಲ್ಲಿ ಅವ್ನು ಹೆಟ್ಟನ ಹೆಟ್ಟನ್ರಿ. ನಮ್ಮ ಟೀಮೇಟ್ನ ಹೆಟ್ತಾನಂದ್ರೆ ಅವ್ನ್ದು ಹೆಟ್ಟೆ ಬಿಡೋಣ. ಮ್ಯಾಗ ಇದ್ದಿರ್ಬೋದು ಮಂದಿ. ಹಗೂರು ಹೋಗೋನು.
ನಿಧಾನ ಹೋಗೋಣ. ನನಗೂ ಇನ್ನೊಂದು ರಿಸ್ಪಾನ್ ಕಾರ್ಡ್ ಸಿಕ್ಕೈತೆ ನೋಡ್ರಿ. ಇದು ಗೋಲ್ಡನ್ ಕಲರ್ ಆಗೈತಿ. ಏನದ ರಿವೈವ್ ಮಾಡೋದು? ಹಾರ್ಟ್ ಗೋಲ್ಡನ್ ಆಗೈತಲ್ಲ, ಹಂಗೆ ಗೋಲ್ಡನ್. ಓ, ಯಾರು ಅದಾರ? ಫುಟ್ ಸ್ಟೆಪ್ ಕೇಳಾಕತ್ತು. ಮ್ಯಾಗ ಇದ್ದಿರ್ಬೋದು, ಇಲ್ಕ ತಳಗಿದ್ದಿರ್ಬೋದು. ಫುಟ್ ಸ್ಟೆಪ್ ಕೇಳಾಕತ್ತು ನೋಡ್ರಿ. ಇಲ್ಲೇ ಕ್ಯಾಂಪ್ ಮಾಡಿ ಮ್ಯಾಗಿದ್ರು ನಾವು ನೋಡ್ರಿ. ಫುಟ್ ಸ್ಟೆಪ್ ಬರತೈತಿ. ಮ್ಯಾಗಿದ್ದಿರ್ಬೋದು ನೋಡ್ರಿ. ಭಾಳ ಫುಟ್ ಸ್ಟೆಪ್ ಕೇಳಾಕತ್ತು. ಒಂದು ಇಬ್ಬರು ಇದ್ದಿರ್ಬೋದು ನಂಗೆ ಅನ್ಸೋ ಮಟ್ಟಿಗೆ. ಇಬ್ಬರಿಂದ, ಹಾಂ, ಇಬ್ಬರೇ ಇದ್ದಾರೆ. ಇಲ್ಲಿ ಜೀವನ ಇಲ್ಲಿ ಏನೋ ಐತಿ. ಇಲ್ಲಿ ಹೋದ್ರೆ ಮಸ್ತ್ ಹೊಡಿಬೋದು ಇಲ್ಲಿಂದ. ತಳಗ ಇಲ್ಲ, ಯಾಕೆ ಕಾಣುವಲ್ಲ. ಇಲ್ಲೇ ಇದ್ರು ಹೋದ್ರಿ ಮ್ಯಾಗ, ಮ್ಯಾಗಿನ ಫ್ಲೋರ್ದಾಗ. ಕೆಳಗೂ ಕೆಳಗೂ ಏನಿಲ್ಲ, ಯಾವ ಕಾಣುವಲ್ಲ. ಹಂಗಾರ ನಂಗೆ ಅನ್ಸೋ ಮಟ್ಟಿಗೆ ಮ್ಯಾಗ ಇರೋದು. ಬರ್ರಿ, ಮ್ಯಾಗ ಹೋಗೋಣ ವಾಪಸ್. ಹತ್ತ ಮಾರ್ಯ, ಹತ್ತಿದ. 2 ನಂಬರ್ ಮಸ್ತ್ ಇಟ್ಟತ ನೋಡ್ರಿ. ಅವ ಜಗ್ಗಿ ಜಗ್ಗಿ ಕಿಲ್ ಹೊಡ್ಯಾತನ. ಹ್ಞೂ, ಮ್ಯಾಗ ಅದಾರ, ಮ್ಯಾಗ ಅದಾರ. ಯಾವ ಇಳ್ದ, ಯಾವ ಇಳ್ದ, ಯಾವ ಇಳ್ದ ನೋಡ್ರಿ. ಯಾವ ಇಳಿದ. ಇಬ್ಬರು ಅದಾರ. ಒಬ್ಬ ಇಳಿದ. ಹಾಂ, ಇಲ್ಲೇ ಇಲ್ಲೇ ಅದಾನ. ಇಲ್ಲೇ ಬಂದ, ಇಲ್ಲೇ ಬಂದ, ಇಲ್ಲೇ ಬಂದ, ಇಲ್ಲೇ ಬಂದ.
ನಿಲ್ಸು, ನಿಲ್ಸು, ನಿಲ್ಸು! ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಯಾರನ್ನ ಹಟ್ಟಾತಿದ್ ನೋಡ್ರಿ. ಇವ್ ಯಾರನ್ನ ಹಟ್ಟಾತ? ನೀವು ನಾಲ್ಕು ಮಾಡಿದ್ವಿ. ಇನ್ನೊಬ್ಬ ಇನ್ನೊಬ್ಬ ತಳಗ ಹೋದ್ ನೋಡ್ರಿ. ಇವ್ನ ಹಟ್ಟು ನೋಡಿ. ಎಲ್ಲದವ? ಇಲ್ಲೆಲ್ಲೋ ಜಿಗಿದ್ಲವ, ಎಲ್ಲೋ ಜಿಗ್ದಿದ್ ನೋಡ್ರಿ. ಬಂದ, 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 ತಳಗ ಬಂದ. ಹೆಲ್ತ್ ಬೇಡ, ಹೆಲ್ತ್ ಬೇಡ, ಹೆಲ್ತ್ ಬೇಡ. ಹೊಡಿ, ಹೊಡಿ, ಹೊಡಿ. ಅಯ್ಯೋ, ಸ್ವಲ್ಪ ಸ್ವಲ್ಪ HP, ಸ್ವಲ್ಪ HP. ಅವನು ಬುಲೆಟ್ ಕೊಂಡ್ರಿ ನೋಡು. ರಿಲೋಡ್, ರಿಲೋಡ್ ಜಲ್ದಿ. ಅವ್ನು ಬುಲೆಟ್ ಕಳೆಯೋದು ಎಟ್ ಎಟ್. ಆಹಾ, ಕರೆಕ್ಟ್ ಟೈಮ್ದಾಗ ಅವನ್ನೆಲ್ಲ ಬುಲೆಟ್ ಕಳೆಯೋದು ನೋಡ್ರಿ. ಬಾಯಾಗ ತರ್ಸಿದ ಮಗ. ಹೆಂಗೋ ಹೆಟ್ಟಿನಿ. M4 ಐತೆ ನೋಡಿ ಕಡೆ. M4 ಸಿಕ್ತು. ಅವನ ಅಜ್ಜಿ, ಅವ್ನ ಟೈಮ್ದಾಗ ಕರೆಕ್ಟ್ ಟೈಮಿಗೆ ಬುಲೆಟ್ ಕಾಡು. ಇಲ್ಕ ನಾನು ತೊಗೊಂಡೆ ಬಿಡ್ತಿದ್ದವ. ನಾನು ಒಂದು ಬುಲೆಟ್ ಕೊಂಡ್ರಿಲ್ಲ ನಾವು ಮೊನ್ನೆ ಇದ್ರಾಗ. ಇಲ್ಕಂದ್ರೆ ಇಟ್ಟೊತ್ತಿಗೆ ಡೆತ್. ಬರ್ರಿನ, ಹೆಲ್ತ್ ಕಡಿಮೆ ಐತಿ. ಒಂದು ಹೆಲ್ತ್ ಕಿಟ್ ಹಾಕೊಂಡ ಮುಂದೆ ಹೋಗೋನು. ಅವನ ಅಜ್ಜಿ, ಇನ್ನೂ ಸ್ವಲ್ಪ ರೊಕ್ಕ ತೊಗೊಂಡು ಬಿಡ್ತಿದ್ದ ಅವ. ನಂದು ರಿಲೋಡ್ ಬಿತ್ತು, ಅವ್ನ ಬುಲೆಟ್ ಖಾಲಿ ಅದು. ಈ ಹಾಂ, ಇಲ್ಲೂ ಫುಟ್ ಸ್ಟೆಪ್ ಕೇಳತೈತ್ರಿ. ಅವ ಮ್ಯಾಗ ಅದಾನ ಕಾಣಿಸ್ತೈತಿ ನಂಗೆ ಅನ್ಸೋ ಮಟ್ಟಿಗೆ. ಬರ್ರಿ, ಅವ್ನ ಕಡೆ ಹೋಗೋಣ. ಬರ್ರಿ, ಅವ್ನ ಕಡೆ ಎಲ್ಲ ಹೋಗುನು. ಎಟ್ಕೊಂಡ ಬರ್ರಿ ನೋಡಿ. ಇಲ್ಲ ಅದಾನ. ಇಲ್ಲೇನಿಲ್ಲ ಅಂತ ಕಾಣಿಸ್ತೈತಿ. ಇಲ್ಲೇನಿಲ್ಲ. ಹ್ಞೂ, ಇಲ್ಲ. ಇಲ್ಲಿ ಮ್ಯಾಗಿನ ಫ್ಲೋರ್ದಾಗ ಇದ್ರು ನಾವು. ಮ್ಯಾಗ ಬನ್ನಿ. ಅವನ ಅಜ್ಜಿ, ಹೇರೇ ಬಿಡು ಅವನು ಇವತ್ತು. ಇಲ್ಲೇ ಇಲ್ಲೂ ಇಲ್ಲ.
ಲಾಸ್ಟಿನ ಮ್ಯಾಗ ಅದಾನ. ಯಾರೋ ಇಲ್ಲಿ ಫೈರ್ ಹೊಡ್ಯಾತಾರು. ಇಲ್ಲಿಂದ ಫೈರ್ ಬರತೈತಿ, ಹಿಂದಿಂತ ಯಾವ ಫೈರ್ ಮಾಡತ್ತಾರೋ ಯಾವ ಕಾಣವಲ್ಲ ಇಲ್ಲಿ. ನೋಡಿ ಇಲ್ಲಿ ಯಾವ ಕಾಣವಲ್ಲ. ಮ್ಯಾಗ ಇದ್ರದು ಬೇರೆ ಮ್ಯಾಗ ಹೋಗೋಣ, ಟ್ರೈ ಮಾಡಿ ಮ್ಯಾಗ. ಇಲ್ಲೆಲ್ಲ ನಾನು ಅಯ್ಯೋ ಮಗ ಹಿಂದಿದ್ದು ನೋಡ್ರಿ ಅವನ ಅಜ್ಜಿ. ಮುಂದಿದ್ರೆ ತೋತೀನಿ ಇವನು ಹಿಂದಿಂದ ಇರಲಿ ಹೊಡೆದ. ನಮ್ಮ ಕಡೆ ರಿಸ್ಪಾನ್ ಕಡೆ ಐತಿ. ಈಗ ಬಂದು ನೋಡ್ರಿ ಮತ್ತೆ ಬರೋಣ. ಈ ಸಲ ಎಲ್ಲಿ ಹೋಗೋನು ನೋಡಿ ಬನ್ನಿ. ಈ ಸಲ ಒನ್ ನಂಬರ್ ಏನು ಮಾಡೋದ, ಒನ್ ನಂಬರ್ ಕಡೆ ಹೋಗೋಣ. ಒಬ್ಬ ಸಾಯ್ಬ ಇನ್ನೊಮ್ಮೆ ಬರೀಲಿ, ಏನೋ ಹೊಸದು ಕಾಣತ್ತೆ, ಇಲ್ಲೇ ಜಿಗದ್ ಬಿಡೋಣ. ಬಂದು ನೋಡ್ರಿ ಪಟ್ನ ಜಿಗದ. ಇಲ್ಲೊಂದು ಸ್ವಲ್ಪ ಗಿಚ್ಚಿ ಲೂಟ್ ಆದ್ರೆ ಚಲೋ ಆಕೈತಿ. ಏನೋ ಹೊಸ ಫಸ್ಟ್ ಟೈಮ್ ಬರತ್ತೀನಿ ಇಲ್ಲಿ, ನೋಡು ಏನೇನು ಇರ್ತೈತಂತ. 1 ನಂಬರ 2 ನಂಬರ ಇಲ್ಲೇ ಮುಂದೆ ಅದಾರು, ಲೂಟ್ ಮಾಡಿ ಹೋಗಿರ್ಬೋದು ಅಂತ ಕಾಣಿಸುತ್ತವ್ರ. ಅಲ್ಲಿ ಯಾರನ್ನೂ ಹೆಟ್ಟಾಕ ನಾವು ಇಲ್ಲಿ ಪಟ್ನ ಇಲ್ಲಿ ಏನರ ಇದ್ರೆ ಸ್ವಲ್ಪ ಜಲ್ದಿ ಜಲ್ದಿ ಲೂಟ್ ಮಾಡಿಬಿಡ್ನು. ಸ್ವಲ್ಪ ಹಿಂದೆ ಇಳಿದು ಇರಲಿ ಬರ್ರಿ, ಪಟ್ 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 ಓಡೋನು. ಸ್ಕ್ಯಾರಲ್ ಕೊಟ್ಟರು. ಮಂದಿ ಅದಾರೋ ಇಲ್ಲೋ ಡೌಟು. ಝೋನ್ ಸ್ವಲ್ಪ ಹೊರಗೆ ಆಕೈತಿ, ನಡಿತೈತಿ ಬರ್ರಿ. ಬಂದೂರಿ ಏನೇನೈತಿ. ಓ ಇಲ್ಲೇ ಎರಡು ಬಿದ್ದಾವು. ಮಸ್ತ್ ಕಿಲ್ ಆಗೈತೆ ಅಂತ ಕಾಣಿಸ್ತು ನೋಡ್ರಿ ಇಲ್ಲಿ. ಮೂರು ಮೂರು ಕ್ರೇಟ್ ಇಲ್ಲೇ ಇದ್ದಾವು. ಇದ್ರ ಇಂಥ ಈ ಕಾರ್ 98 ಹೋಗುದ ಈಗಂತೂ ಅದ್ರ ಬುಲೆಟ್ ಎಲ್ಲ ಕಾರ್ದಾಗ ಡೈಲರ್ ಹೊಡೆದು ಪಟ್ ಪಟ್ಟಿನ ಲೂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ ಇಲ್ಲಿಂದ. ಒಂದು ಗನ್ನ ಹೆಲ್ತ್ ಕಿಟ್ ಪಿ ಇದ್ರ ಬಿಡಿಸ್ಕೋ, ಇದ್ರ ಬಿಡಿಸ್ಕೋ ಇಲ್ಲಿ. ಇದು ಬೇಡ, ಇನ್ ತೊಗೊಂಡು ಗನ್. ಈಗ ಗನ್ ಚಲೋ. ಅದಕ್ಕೆ ನೋಡ್ರಿ ಫುಲ್ ಸರ್ಪ್ರೈಸ್ ಎಲ್ಲ ಕುಂತೈತಿ. ಮತ್ತು ಅದ್ರ ಸ್ಕಿನ್ನು ಐತಿ ನನ್ನ ಕಡೆ. ಮತ್ತು ಗಾಡಿನೂ ಗನ್ನು ಚಲೋ ಐತಿ. ಓ ಝೋನ್ ಬಂತು. ಓ ಯಾವಂದು ಬುಲೆಟ್ ಹೊಡಿತಾನ ಕಾಣಿಸ್ತೈತಿ. ಯಾವನ ಅಜ್ಜಿ ಬುಲೆಟ್ ಹೊಡ್ಯಾತ ನೋಡ್ರಿ ನಮ್ಮ ಕಡೆ. ಒಂದು ಬುಲೆಟ್ ಬಂದಂಗೆ ಆಯಿತು. ಎಲ್ಲದಾರು ಗೊತ್ತಾಗಬೇಕು. ಹಾಂ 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 ಇಲ್ಲದಾರ ನೋಡ್ರಿ, ಯಾರೋ ಇಬ್ಬರು ಹೊಡೆದಾಡತ್ತಾರು ನೋಡ್ರಿ. ಯಾವ್ದೋ ಈ 2x ಐತಿ ಇಲ್ಲಿ, 2xನ ಮುಗ್ಸೋನು. ಒಬ್ಬ ನಾಲ್ಕ ಇನ್ನೊಬ್ಬ ನಾಲ್ಕು ಹೊಡಿನಲ್ಲ. ಬಾಟಮ್ ಕಾಣಿಸ್ತೈತಿ ಇವರು ನೋಡಲ್ಲ. ಇಲ್ಲಿ ನನ್ನ ಮಗ ಇಬ್ಬರು ಸಾತ್ರು. ಪಟ್ನ ಇವರು ಕುಲ್ಲ ಮಾಡಿಬಿಡ್ನು ಅಂದು ಚೆ. ಹಾಂ ಸತ್ತಪ್ಪ. ಅಲ್ಲಿ ಬಂದನು ಪಟ್ 2x ಆಗಿ ಸಂಬಂಧ ಬರೋಬ್ಬರ ಗುರಿ ಇಡ್ಬೇಕಾಗ. ಹಾಂ ಇನ್ನೊಂದು ಸ್ವಲ್ಪ. ಹಾಂ ಸತ್ತ ಇವು ಎರಡು ಕಿಲೋದು.
ಇದ್ರಾಗ ಚಲೋ ಯಾವ ಗನ್ ಇಷ್ಟ ಇಲ್ಲ. ಕಾಯಿನ್ಸ್, ಇಲ್ಲೊಂದು ಕಾಯಿನ್, ಒಬ್ಬ ಬುಲೆಟ್. ಏನೈತಿ ಇದ್ರಾಗ ಏನು ಗೊತ್ತಾವತ್ತು. ಇಲ್ಲೇನೋ ನೀರು ಬೀಳತೈತಿ. ಈಚೆ ಕಡೆ ಈಚೆ ಕಡೆ ಇಲ್ಲೊಬ್ಬ ಸೈನಿಕ ಅದಾನು. ಸೈನಿಕನ ಒಳಗೆ ಓಹೋ, ಅಂಡರ್ಗ್ರೌಂಡ್ ಏನೋ ಐತ್ಲ ಇಲ್ಲಿ, ಮೆಟ್ಲದು ಮಾಡ್ಯಾರು. ಓಹೋ, ಇಲ್ಲೇನು ತಳಗ ಏನೈತಿ ಆಮೇಲೆ ಫಸ್ಟ್ ಟೈಮ್ ಏನೂ ಗೊತ್ತಾಗೋತು. ಬ್ಯಾಡ್ರಿ, ಇಲ್ಲಿ ಇನ್ನೊಂದು ಮ್ಯಾಚ್ ಹೋಗೋಣಂತೂ ಏನಿಲ್ಲ ಅಂತ ಕಾಣ್ತೈತೆ ನಂಗೆ ಮಟ್ಟಿಗೆ. ಇಲ್ಲೇನೋ ಐತ್ಲ ಗುಂಡಂದ, ಇದೇನು ಏನೈತೆ ಆಮೇಲೆ. ಮತ್ತು ಇಲ್ಲಿ ಅಟ್ಟೇನು ಕಾಸು ಲೂಟ್ ಏನಿಲ್ಲ. ಅವು ಗನ್ ಅದಾವು, ಎಲ್ಲ ಕಡೆ ಸಿಗುವಂಥವ ಅಷ್ಟ. ನೀರು ಜಿಗ್ಯಾತೈತಿ ನೋಡ್ರಿ ಇಲ್ಲಿ, ಹಂಗ್ಯಾಕೆ ಜಿಗ್ಯಾತೈತಿ ಆಮೇಲೆ ನೋಡಿ, ಅಲ್ಲೂ ಜಿಗಿತು. ಮತ್ತೇನು ಹಂಗೆ ಅಟ್ಟೇನು ಅಂಡರ್ಸ್ಟ್ಯಾಂಡಿಂಗ್. I ಆಗಲೇ ಬಂದಲೇ ಬಂದ ನೋಡಿ, ಮತ್ತೆ ಸುತ್ತ ಹಾಕಿಸಿ ಈಚೆ ಕಡೆ ಬರ್ರಿ ಸಹ. ಓ, ಅಲ್ಲೇನೋ ಏನೋ ಕಾಣತೈತಿ ನಮಗೊಂದು. ಐ, ಏನೋ ಪ್ರೆಸ್ ಕಾಣತೈತಿ. ಐ ಅಜ್ಜಿ, ಏನೋ ಪ್ರೆಸ್ ಕಾಣತ್ತ ಹೊಡೆದು ನೀವು ಇಲ್ಲೇ ಬಂದು ನೋಡಿ ಡೈರೆಕ್ಟ್ ಹೇಳ್ ತಗೊಂಡು ಅಜ್ಜಿ ಮಸ್ತ್ ಇಲ್ಲಿ ಮ್ಯಾಗ ಹತ್ತಾಕ ಮಾಡ್ಯಾರ ಕಾಣಿಸ್ತದೆ ನಂಗೆ ಅಷ್ಟು ಮಟ್ಟಿಗೆ. ಏನೋ ಪ್ರೆಸ್ ಏನೋ ಬಾಲ್ ಬಂತು, ಅದನ್ನ ಒತ್ತಕ್ಕೆ ಇಲ್ಲಿ ಮ್ಯಾಗ ಮಟ್ಟ ಬಂದುಬಿಟ್ಟೆ. ಓ, 4 ಲೆವೆಲ್ ಈ ಥರ ಸಿಕ್ತು ಬ್ಯಾಗ. ಲೂಟ್ ಮಾಡಿ ಸಿಗ್ತೀನಿ ಬರ್ರಿ ನಿಮಗೆ. ಲೂಟ್ ಆತು, ಬರ್ರಿ ಹೋಗೋಣ. M4 ಸಿಕ್ಕೈತೆ ನೋಡ್ರಿ. ಹಾಂ, ಇಲ್ಲಿ ಏನೋ ಒತ್ಕೋದೈತೆ ನೋಡ್ರಿ, ಆಗ್ಲಾಗಂತದ ಆಗ್ಲೈತಿಲ್ಲ ಅದು ಅಂಥದ್ದು ಐತೆ ನೋಡ್ರಿ ಇಲ್ಲಿ. ಆದ್ರೆ ಏನು ಒತ್ತಕಾಕ ಬರತೈತೆ, ಆಗ್ಲೇನು ಒತ್ತಕಾಕ ಬರತ್ತಿರ್ಕಿಲ್ಲ. ಓಹೋ, ಈ ನೀರು ಸ್ಟಾಪ್ ಆಗಿದಂಗೆ ಕಾಣಿಸ್ತೈತೆ ನೋಡ್ರಿ. ಸ್ಟಾಪ್ ಆಕೈತಿ, ಏನಾಕೈತಿ? ಹೈ I, ನೀರ ಮ್ಯಾಗ ಹೋತು. ಹಾಂ, ಆಗಲೇ ಐತೆ ನೋಡಿ ಇಲ್ಲೂ. ಏನೋ ಒಳಗೆ ಏನೋ ಐತಿ ಇದ್ದಿರ್ಬೋದು ಇಲ್ಲಿ. ಅವ್ನ ಅಜ್ಜಿ ಏನೋ ಫಸ್ಟ್ ಟೈಮ್ ಅನ್ನತ್ತೀನಿ, ಏನು ಗೊತ್ತಾಗತ್ತು. ಮಾರ್ಕ್ ಏನೋ ಒಳಗೆ ತೋರ್ಸತೈತಿ, ಒಳಗೆ ಏನಿಲ್ಲ ಅಲ್ಲಿ, ಏನಿಲ್ಲ, ಖಾಲಿ. ಏನೈತು ಆಂಬಲ. ನೆಕ್ಸ್ಟ್ ಗೇಮ್ದಾಗ ಸ್ವಲ್ಪ ಏನೈತಿ ನಿಮಗೂ ಸಿಕ್ಕರೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ಒಳಗೆ ಏನೈತೈತಿ ಸರ್ಚ್ ಮಾಡ್ಕೊಂಬಂದು ನೆಕ್ಸ್ಟ್ ಗೇಮ್ದಾಗ ಹೋಗೋಣ ಅಂತ. ಪಟ್ ಇನ್ನೊಂದು ಹೆಲ್ತ್ ಕಿಟ್ ಹಾಕೊಂಡ ಇಲ್ಲೆಲ್ಲ ಲೂಟ್ ಪದ್ಧತಿ ಸರಿ ಆಯ್ತು. ಇನ್ನು ಓಡಾಕ ಚಾಲು ಮಾಡ್ನು ಅಂದರೆ ಎಲ್ಲ ಲೂಟ್ ಆಯ್ತು. ಬರ್ರಿ ಮುಂದೆ ಹೋಗೋಣ. ಎಷ್ಟು ಒಂದು 6 ಕಿಲ್ ಆಗಿದಾವು. ಪಟ್ಟಿನ ಝೋನಿಂದ ಹೊರಗೆ ಹೋಗ್ಬೇಕು. ಇನ್ನು ಝೋನಿಂದ ಹೊರಗೆ ಅಂತಲೇ ಸಿಗ್ತೀನಿ ರೀ ನಿಮಗೆ. ಬಂದು ನೋಡ್ರಿ ಝೋನಿಂದ ಹೊರಗೆ ಭಾವನ ಪಟ್ನ ಇನ್ನೊಂದು ರಿಲೋಡ್ ಹೊಡೆದ ಹೆಲ್ತ್ ಕಿಟ್ ಹಾಕೊಂಡ್ರಿ. ಹೆಲ್ತ್ ಸ್ವಲ್ಪ ಕಡಿಮೆ ಐತಿ. ಒಳಗೆ ಬಂದು ಓಹೋ, ಇನ್ನೂ 1 ನಂಬರ್ 2 ನಂಬರ್ ಸೈವ್ಯಾವ ಅದಾರು.
ಒಂದು ನಂಬರ್ಗೆ ಸ್ವಲ್ಪ ಹೆಲ್ತ್ ಕಡಿಮೆ ಆಗೈತಿ. ಇಲ್ಲಿ ಬರ್ರಿ, ನಾವು ಅವ್ರ ಕಡೆ ಹೋಗೋಣ ಅಂತ ಹಗುರ ಹೋಗ್ಬೇಕು. ಇನ್ನು ಲಾಸ್ಟಿಗೆ ಬಂದೇನಿ. ಇನ್ನೊಂದು 20 ಮಂದಿ ಅದಾರ ಅಷ್ಟೆ. ಈ ಮನೆಯೊಳಗೆ ಏನು ಅಟ್ಟೇನು ಇರಂಗಿಲ್ಲ ಹಂಗೆ ಕಾಣಿಸ್ತದೆ. ಹಂಗೆ ಒಟ್ಟು ನೋಡೋಣ ಬರ್ರಿ. ಹೆಲ್ತ್ ಕಿಟ್ ಇದ್ರೆ ಚಲೋ ಆಗ್ತದೆ. ಉಗ್ಗೋನಜ್ಜಿ M4 first time ಬಿಡು ನೋಡ್ರಿ ನಾ ಇಂಥದ್ರಲ್ಲಿ M4 ಸಿಗೋದು. ಹಂಗಾರೆ ಇನ್ಮೇಲೆ ಇಂಥದ್ರಾಗ ಹುಡುಕ್ಬೇಕಂತಂಗೆ ಅರ್ಥ M4ದು. ಬರ್ರಿ ಹಂಗೆ ಇನ್ನು ಮುಂದೆ ಹೋಗೋಣ. 1 ನಂಬರ್ ಇಲ್ಲೇ ಮುಂದೆ ಅದಾರ ಅವ್ರ. ಇಲ್ಲೇ ಮುಂದ್ಗಡೆ ಹಾಂ ಅದಾರ ನೋಡಿ ಗಾಡಿ ಮೇಲೆ. ಒಬ್ಬ ಗಾಡಿ ಒಬ್ಬ ಗಾಡಿ ಹಿಡ್ತಾನ. ನಾವು ಇನ್ನು ಅಲ್ಲಿ ಮಟ್ಟ ಹೋಗ್ಬೇಕು. ಇಲ್ಲಿ ಯಾರು ಕ್ಯಾಂಪಿಂಗ್ ಮಾಡತ್ತಿಲ್ಲ ಮತ್ತು ಡನ್. ಓಹೋ, 1 ನಂಬರ್ ನಾಕ್ ಅದ. 1 ನಂಬರ್ ನಾಕ್ ಆಗಿಬಿಟ್ಟ. ನಾಕ್ ಅದ, ಸತ್ತ ಹೋದ. ಹಗುರ ಬರ್ರಿ. ಇನ್ನು ಭಾಳ ಕ್ರಿಟಿಕಲ್. ಮೊದಲ ಝೋನ್ ಒಳಗದೇವಿ, ಅದು ಸರ್ಕಲ್ ಒಳಗದೇವಿ. ಎಲ್ಲೆರಡು ಮಕ್ಕೊಂದು ಮಕ್ಕೊಂದು ಕ್ಯಾಂಪ್ ಮಾಡತ್ತಿರ್ತಾರೆ ಅಂಥವ್ರ ನಮ್ಮ ಗೇಮ್ ಪ್ಲೇ ಎಲ್ಲ ಹಾಳು ಮಾಡ್ತಾರೆ. ಹೋದ ಮ್ಯಾಚ್ ಹಂಗಾತು ನೋಡ್ರಿ. ಸ್ನೈಪ್ ಮಾಡವ ಡಲ್ಲ ಹಿಟ್ಟು ಬಿಟ್ಟ. ಈ ಸಲ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಆಡ್ನು. 2 ನಂಬರ್ ಯಾರೋ ನಾಕ್ ಮಾಡಿದ AWMಲಿ. ಈ ಮಸ್ತ್ ಆಡ್ತಾನೆ. ಹೊಕ್ಕು ಅವನು ಯಾರೋ ಹೊಡೆದಾರ AWMಲಿ. ಅವ ಯಾರೋ AW ಹೊಡೆದ, ಅವನು ಯಾರೋ AW ನೋಡ್ರಿ. ನಾಕ್ ಅದ ನೋಡ್ರಿ 2 ನಂಬರು. ಇನ್ನು ಲಾಸ್ಟ್ ನಾ ಒಬ್ಬ ಹೋದೇನಿ. ನಾ ಒಬ್ಬ ಇಂಚಿ ಕಡೆ ಇರ್ತಿರ್ಬೇಕು. ಓಹೋ, ಫುಲ್ಲ ಫುಲ್ಲ ಹೋಗೇ ಬಿಟ್ಟ. ಫುಲ್ ಡೆತ್ ಆದ ಮಗ. ಬರ್ರಿ ಇಲ್ಲೇ. ಓಹೋ, ಒಂದು ಡ್ರಾಪ್ ಬಿದ್ದೈತೆ ನೋಡ್ರಿ. ಡ್ರಾಪ್ ಐತೆ ಹಂಗಾರೆ ಇಲ್ಲೇ ಮಂದಿ ಇದ್ದಿರಬಹುದು. ಡ್ರಾಪ್ ಕಡೆ ಹೋಗೊಂಬರ್ರಿ ನೋಡು. ಒಂದು ಯಾರ ಫಸ್ಟ್ ಕ್ಲಾಸ್ ಸ್ಕೋಪ್ ಗೀಪ್ ಗನ್ ಸಿಕ್ಕರೆ ದೂರ ಮಂದಿ ಹೊಡ್ಯಾನ ಚಲೋ ಆಕೈತಿ. ಹಗುರ. ಓಹೋ, ಗಾಡಿ ಐತಿ, ಡ್ರಾಪು ಬಿದ್ದೈತಿ. ಹಾಂ, ಇದ್ದಿರ್ಬೋದು ರೀ. ನೋಡ್ರಿ, ಗಾಡಿನೂ ಐತಿ, ಡ್ರಾಪು ಬಿದ್ದೈತೆ ಅಂದ್ರೆ ಯಾವ ಇರ್ಬೋದು ಇಲ್ಲಿ. ಅದಾರ ನೋಡ್ರಿ ಇಲ್ಲಿ, ಅದಾರ ನೋಡ್ರಿ ಇಲ್ಲಿ. ಇಬ್ರು ಅದಾರ ಮಕ್ಳು. ಓ ನಜ್ಜಿ ಛೇ, ಇಂಥವ್ರ ಕ್ಯಾಂಪರ್ ಮಕ್ಕಳು ನಮ್ಮನ್ನ ಹೆಟ್ ಬಿಡೋದು. ಅಂತ ಚಂದ ಎರಡು ಕಿಲ್ ಸಿಗ್ತಿದ್ವು ಅಲ್ಲಿ, ಎರಡು ಕಿಲ್ ಸಿಗ್ಲಿಲ್ಲ. ನಾಕ್ ಮಾಡಿದ್ದು ಹೆಟ್ ಬಿಟ್ಟ. ಇರಲಿ, ಗೇಮ್ ಪ್ಲೇ ಇಷ್ಟಕ್ಕೆ ಮುಗೀತು. ಇವಂಗೆ MVP ಬಂದೈತಿ. ಬರಲಿ ಎಷ್ಟು ಕಿಲ್ ಮುಂದೆ. ಇರಲಿ, ಈ ವಿಡಿಯೋ ಇಷ್ಟ ರೀ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಚಾನಲ್ ಹೊಸ ಇದೆ ಸಬ್ಸ್ಕ್ರೈಬ್ ಮಾಡಿರಿ. ನಾನು ನಿಮಗೆ ಇನ್ನು ಮುಂದೆ ನೋಡಿ ಸಿಗ್ತಾ. ಟಾಟಾ, ಬಾಯ್ ಬಾಯ್.